ಈಗ ನೋಡಿ ಈ ರೀತಿಯಾಗಿ ಕಲೆ ಇದೆಯಲ್ವಾ, ಸೊ ಇದನ್ನ ಉಜ್ಜೋಣ. ನೋಡಿ ನೊರೆ ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೊರೆ ಅಂತ. ಸೊ ನೋಡಿ ನೋಡ್ತಾ ಇದ್ದೀರಾ, ನೀಟಾಗಿ ಈ ರೀತಿ ಆಗಿದೆ. ಈ ರೀತಿಯಾಗಿ ನೀವು ಆರಾಮಾಗಿ ಮನೇಲೆ ಡಿಶ್ ವಾಷರ್ನ ಮಾಡಿಕೊಂಡು ಈ ರೀತಿ ಪಾತ್ರೆನ ಮತ್ತು ಟೈಲ್ಸು ಅಥವಾ ಬಟ್ಟೆಗೆ ವಾಷಿಂಗ್ ಮಿಷಿನ್ಗೆ ಹಾಕಂಗಿದ್ರೂ ಹಾಕ್ಬೋದು.
ಈ ರೀತಿಯಾದ ಡಿಶ್ ವಾಷರ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ.
ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Harshita Abhilash. Welcome back to A H creative world. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಮನೇಲಿ ಸೋಪ್ ಆಯಿಲ್ ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಏನು ಅಂತ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಅಷ್ಟು ನೀಟಾಗಿ ಗೊತ್ತಾಗಿಲ್ಲ ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಅದನ್ನ ನೀಟಾಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಈಗ ಸೋಪ್ ಆಯಿಲ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿ ಇಪ್ಪತ್ತು ಲೀಟರ್ಗೆ ನಾವು ಸೋಪ್ ಆಯಿಲ್ ನ ಮಾಡ್ತಾ ಇದೀವಿ. ಸೊ ಅದಕ್ಕೋಸ್ಕರ ಒಂದು ದೊಡ್ಡ ಈ ರೀತಿಯಾಗಿ ಟಬ್ ತಗೊಂಡಿದೀವಿ. ಇಪ್ಪತ್ತು ಲೀಟರ್ ನೀರ್ನ ಹಾಕ್ತಾ ಇದೀವಿ. ಕಾಸ್ಟಿಂಗ್ ಸೋಡಾ ನೋಡಿ ಈ ರೀತಿಯಾಗಿದೆ, ನಾನೂರು ಗ್ರಾಮ್ ಹಾಕ್ತಾ ಇದೀವಿ. ಇದು ಇದನ್ನ ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು. ಯಾವ್ದಾದ್ರು ಮರದ ಕಡ್ಡಿ ನೋಡಿ ಈ ರೀತಿಯಾಗಿ ಪ್ಲಾಸ್ಟಿಕ್ ಇರುತ್ತಲ್ವಾ, ಈ ರೀತಿ ಇರೋದ್ರಲ್ಲಿ ಮಿಕ್ಸ್ ಮಾಡ್ತಾ ಬರ್ಬೇಕು. ಮಕ್ಳು ಮಾತ್ರ ದೂರ ಇಡಿ, ಹತ್ರ ಬಿಟ್ಕೊಂಬೇಡಿ. ನೋಡಿ ನನ್ ಮಗನ ಅಲ್ಲಿ ನಿಲ್ಸಿದೀನಿ. ಮಕ್ಳ ಹತ್ರ ಎಲ್ಲ ಇದ್ ಮುಟ್ಸಕ್ ಬಿಡ್ಬೇಡಿ. ತುಂಬಾ ಮಕ್ಕಳದು ಸ್ಕಿನ್ ಮತ್ತೆ ನಮ್ ಸ್ಕಿನ್ ಅಷ್ಟು ಸೆನ್ಸಿಟಿವ್ ಆಗಿರುತ್ತೆ. ಸೊ ಇದು ಸ್ವಲ್ಪ ಆಸಿಡ್ ಇರುತ್ತಲ್ಲ, ಸೊ ಪ್ರಾಬ್ಲಮ್ ಆಗುತ್ತೆ. ಮುಖಕ್ ಮಾಸ್ಕ್ ಮತ್ತೆ ಕೈ ಗ್ಲೌಸ್ ಹಾಕೊಂಡು ಇದನ್ ಮಾಡ್ರೆ ತುಂಬಾ ಒಳ್ಳೇದು. ನೋಡಿ ಆ ಪೌಡರ್ ನೀಟಾಗಿ ಕರ್ಗೋ ತರ ಮಿಕ್ಸ್ ಮಾಡ್ಕೊಬೇಕಿದು. ಒಂಚೂರು ಗಡ್ಡೆ ಗಡ್ಡೆ ಆ ರೀತಿಯಾಗಿರ್ಬಾರ್ದು. ಈಗ ನೋಡಿ ಯೂರಿಯಾ ಹಾಕ್ತಾ ಇದೀವಿ. ಇದು ನಾನೂರು ಗ್ರಾಮ್ ಅಷ್ಟು ತಗೊಂಡಿದೀವಿ. ಈಗ ಇದನ್ನ ಈ ನೀರಲ್ಲಿ ಮಿಕ್ಸ್ ಮಾಡ್ತಾ ಇದೀವಿ. ನೋಡಿ ಇದು ಟಿ ಎಸ್ ಪಿ ಅಂತ ಪೌಡರು, ಇದನ್ನ ಇನ್ನೂರು ಗ್ರಾಮ್ ಹಾಕ್ತಾ ಇದೀವಿ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಸಿಡ್ ಸ್ಲರಿನ ಹಾಕ್ತಾ ಇದ್ದಾರೆ. ಇದು ಎರಡ್ ಲೀಟ್ರು. ಎರಡ್ ಲೀಟ್ರು ನಾವು ಆಲ್ರೆಡಿ ಮೆಷರ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದನ್ನ ಇದಕ್ಕೆ ಹಾಕ್ಬಿಟ್ಟು ಈಗ ಮಿಕ್ಸ್ ಮಾಡ್ತಾ ಇದೀವಿ.
ಈಗ ಸ್ವಲ್ಪ ಅದಕ್ಕೆ ಕಲರ್ನ ಆಡ್ ಮಾಡ್ತಾ ಇದೀವಿ ನಾವು. ನಿಮಗ್ ಬೇಕಂದ್ರೆ ಹಾಕೊಳ್ಳಿ, ಇದು ಆಪ್ಷನಲ್ಲು. ನೋಡಿ ಕಲರ್ ಯಾವ ರೀತಿ ಚೇಂಜ್ ಆಗಿದೆ, ನೀವೇ ನೋಡ್ತಾ ಇದ್ದೀರಾ. ಈ ರೀತಿಯಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ನೊರೆ ಬರ್ತಾ ಇದೆ. ಇದು ಎಷ್ಟು ದಿನ ಬೇಕಾದ್ರೂ ನಾವು ಶೇಖರಣೆ ಮಾಡ್ಬೋದು. ನೀವೆಲ್ಲ ಅಂಗಡಿಗಳಲ್ಲಿ ಯಾವ ರೀತಿ ಸೋಪ್ ಆಯಿಲ್ ತಗೊಂತೀರೋ ಅದೇ ರೀತಿಯಾಗಿರುತ್ತೆ. ಇದು ಇನ್ನೊಂದು ಅದೇ ರೀತಿಯಾಗಿ ಸ್ಯಾಂಡಲ್ ಫ್ಲೇವರ್ ಇದೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದು ಹಾಕೊಬೋದು. ಹಾಗೆ ಈಗ ಸ್ವಲ್ಪ ಫ್ರೇಗ್ರೆನ್ಸ್ ನ ಆಡ್ ಮಾಡ್ತಾ ಇದ್ದಾರೆ. ಸೊ ಇದು ಸ್ಯಾಂಡಲ್ ಫ್ರೇಗ್ರೆನ್ಸ್, ಇದು ಸ್ಯಾಂಡಲ್ದು ಸ್ವಲ್ಪ ಆಡ್ ಮಾಡ್ತಾ ಇದಾರೆ, ಅದು ಗಮ್ ಅಂತ ಇರ್ಲಿ ಅಂತ. ಇದ್ ನೋಡಿ ನೀವು ಹೀಗೆ ಬೇಕಾದ್ರೆ ಯೂಸ್ ಮಾಡ್ಬೋದು, ಅಥವಾ ಪಾತ್ರೆ ತೊಳೆಯುವಾಗ ನಿಮ್ಗೆ ಇದು ತುಂಬಾ ಮಂದ ಇದೆ ಅನ್ಸ್ರೆ ಸ್ವಲ್ಪ ನೀರ್ ಹಾಕೊಂಡು ಆ, ನೀವು ಪಾತ್ರೆಗಳನ್ನ ಎಲ್ಲ ವಾಶ್ ಮಾಡ್ಕೊಬಹುದು. ಎಷ್ಟ್ ದಿನ ಬೇಕಾದ್ರೂ ನಾವು ಆರಾಮಾಗಿ ಮನೇಲಿ ಇಟ್ಕೊಂಡು ಯೂಸ್ ಮಾಡ್ಕೊಬಹುದು. ಈಗ ಫ್ರೇಗ್ರೆನ್ಸ್ ನ ಆಡ್ ಮಾಡಿದ್ರಲ್ಲ, ಅದು ಫ್ರೇಗ್ರೆನ್ಸ್ ನ ಹಾಕಿದ್ರೆ ನಾವು ಇದು ತುಂಬಾ ದಿನ ಬರಲ್ಲ, ಒಂದ್ ಆರ್ ತಿಂಗಳು ಯೂಸ್ ಮಾಡಬಹುದು. ಅಕಸ್ಮಾತ್ ನೀವೇನಾದ್ರು ಫ್ರೇಗ್ರೆನ್ಸ್ ಹಾಕಿಲ್ಲ ಅಂದ್ರೆ ಇದು ತುಂಬಾ ವರ್ಷಗಳ ಕಾಲ ಇಟ್ಕೊಬಹುದು. ಈಗ ಆಗಿದೆ ನೋಡಿ, ಇದು ಒಂದು ಈಗ ಒಂದ್ ಬಾಟ್ಲಿಗೆ ಹಾಕೋಣ, ಹಾಕೊಂಡ್ ಇಟ್ಕೊಳ್ಳೋಣ. ಅಕಸ್ಮಾತ್ ಏನಾದ್ರೂ ನಿಮ್ಗೆ ಏನಾದ್ರೂ ಇದು ಮಾಡ್ಕೊಳಕ್ ಕಷ್ಟ ಆಗುತ್ತೆ, ಆ ತಗೋಬೇಕು ಅಥವಾ ಹೋಮ್ ಮೇಡ್ ಮಾಡ್ಕೊಡಿ ಅಂತಂದ್ರೂ ಮಾಡ್ಕೊಡ್ತಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಕಮೆಂಟ್ ಮಾಡಿದ್ರೆ ಸಾಕು. ಸೊ ನಿಮ್ಗೆ ಏನಾದ್ರು ಬೇಕಾದ್ರೆ ಇದನ್ನ ನಾವೇ ಮಾಡಿ ಮತ್ತೆ ನಿಮ್ಮ ಎಲ್ಲಿರ್ತೀರೋ ಅಲ್ಲಿ ಬೇಕಾದ್ರೆ ಕೊರಿಯರ್ ಮಾಡ್ತೀವಿ. ಇದ್ರಲ್ಲಿ ಮೆಟೀರಿಯಲ್ ನಾವು ಯೂಸ್ ಮಾಡೋದ್ರಲ್ಲ, ಇದೆಲ್ಲ ನಿಮ್ಗೆ ಬಿ ವಿ ಅಯ್ಯಂಗಾರ್ ರೋಡ್ ಅಂತ ಇದೆ. ಸೊ ಬ್ಯಾಂಗ್ಳೂರಲ್ಲೇ ಸಿಗುತ್ತೆ ನಿಮ್ಗೆ, ಎಲ್ಲಾ ತರದ ಮೆಟೀರಿಯಲ್ ಸಿಗುತ್ತೆ. ಅಲ್ಲೋಗಿ ಕೇಳಿದ್ರೆ ನಿಮ್ಗೆ ಕೊಡ್ತಾರೆ. ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಸೋಪ್ ಆಯಿಲ್ ರೆಡಿ ಆಗಿದೆ ನೋಡಿ. ಈ ಸೋಪ್ ಆಯಿಲ್ ಮಾಡಕ್ಕೆ ನೀವು ಶುದ್ಧ ನೀರನ್ನ ಉಪಯೋಗಿಸ್ಬೇಕು. ಆ ಅಂದ್ರೆ ಉಪ್ಪು ನೀರು ಆ ರೀತಿಯಾಗಿ ಉಪಯೋಗಿಸ್ಬಾರ್ದು, ಒಳ್ಳೆ ನೀರನ್ನ ಉಪಯೋಗಿಸಿ ಮಾಡ್ಬೇಕು. ಅದ್ ಮಾಡೋದು ಚೆನ್ನಾಗ್ ಬರಲ್ಲ, ಈ ತರ ನೊರೆ ಎಲ್ಲ ಬರಲ್ಲ. ಈಗ ನೋಡಿ ಇದನ್ನ ಇದ್ರಲ್ಲಿ ಹಾಕೊಂತ ಇದೀವಿ. ಸೊ ನೀಟಾಗಿ ತೊಳೆದು ಇಟ್ಕೊಬೇಕಿದು. ಸೊ ಇದು ಇನ್ನು ಇನ್ನು ಎರಡ್ ದಿನ ಬಿಟ್ರೆ ಇನ್ನು ತಿಕ್ಕಾಗಿರುತ್ತೆ, ಮತ್ತೆ ಅದ್ ಪವರು ಕಡಿಮೆ ಆಗಿರುತ್ತೆ. ಅವಾಗ ಮುಟ್ಟಿದ್ರು ಏನಾಗಲ್ಲ. ಈಗ ಮುಟ್ಟಿದ್ರೆ ಸ್ವಲ್ಪ ಚರ್ಮ ಎಲ್ಲ ಕಿತ್ಕೊಳೋ ಸಾಧ್ಯತೆ ಇರುತ್ತೆ. ಸೊ ಅವಾಗ ನೀಟಾಗಿ ಪಾತ್ರೆ ತೊಳೆಯೋಕೆ, ಮತ್ತೆ ಬಟ್ಟೆ ವಾಶ್ ಮಾಡಕ್ಕೆ, ಹಾಗೆ ಮನೆಯಲ್ಲಿ ಏನಾದ್ರು ಕ್ಲೀನ್ ಮಾಡ್ಕೊಳಕ್ಕೆ, ಮತ್ತೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ನೀವ್ ಏನೇನ್ ಸೋಪ್ ಆಯಿಲ್ ಅಥವಾ ಸೋಪ್ ಯೂಸ್ ಮಾಡ್ತೀರೋ ಆ ರೀತಿಯಾಗಿ ನೀಟಾಗಿ ಯೂಸ್ ಮಾಡ್ಕೊಂತ ಬರ್ಬಹುದು. ಸೊ ಇದನ್ ಮಾಡುವಾಗ ನೀವು ಮಕ್ಕಳನ್ನ ಮತ್ತೆ ನೀವು ಸೇಫ್ ಆಗಿ ಮಾಡ್ಬೇಕು. ಸೊ ಹುಷಾರಾಗಿ ಮಾಡಿ ಅಂತ ನಾನು ಹೇಳ್ತೀನಿ. ಆದಷ್ಟು ಕೈಗೆ ಗ್ಲೌಸು ಮತ್ತೆ ಮುಖಕ್ಕೆ ಮಾಸ್ಕ್ ಹಾಕೊಂಡ್ ಮಾಡಿ. ಸೊ ಇದು ಸ್ಮೆಲ್ ಎಲ್ಲ ಕುಡಿಬಾರ್ದು. ಆಮೇಲೆ ನಾವು ಯೂಸ್ ಮಾಡ್ಬೇಕಾದ್ರೆ ಇದು ಮಂದ ಆಗುತ್ತಲ್ಲ, ಸ್ವಲ್ಪ ನೀರ್ ಮಿಕ್ಸ್ ಮಾಡ್ಕೊಂಡ್ ಮಾಡಿದ್ರೆ ತುಂಬಾ ಚೆನ್ನಾಗ್ ಬರುತ್ತೆ, ನೊರೆ ಆಗಿ ನೊರೆ ನೊರೆ ಆಗಿರುತ್ತೆ. ಸೊ ಅವಾಗ ನಮ್ ಪಾತ್ರೆಗಳು ನೀಟಾಗಿ ಏನಾದ್ರೂ ಇದಿದ್ರೆ ಗಲೀಜೆಲ್ಲ ಇದ್ರೆ ನೀಟಾಗಿ ಹೋಗುತ್ತೆ ಪಾತ್ರೆಗಳಲ್ಲಿ. ಸೊ ಈ ರೀತಿಯಾಗಿ ನಾವು ಆರಾಮಾಗೆ ಮಾಡ್ಕೊಬೋದು. ಸೊ ಆದ್ರೆ ಒಂದಿನ ರಿಸ್ಕೆ ಅನ್ಸುತ್ತೆ, ಏನಕ್ಕಂದ್ರೆ ಎಲ್ಲಾ ಮೆಟೀರಿಯಲ್ಸ್ ಎಲ್ಲ ತಗೊಂಬಂದ್ ಇಟ್ಕೊಬೇಕು ನಾವು. ಎಲ್ಲ ತಗೊಂಬಂದ್ ಇಟ್ಕೊಂಡು ಈ ರೀತಿಯಾಗಿ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ನಾವು ಬೇಕಾದ್ರೆ ಸೇಲ್ ಮಾಡೋರಾದ್ರೆ ಸೇಲು ಮಾಡ್ಬಹುದು.
ನಾವಿಷ್ಟು ಮಾಡ್ಕೊತಾ ಇರೋದು ಆ್ಯಕ್ಚುಲಿ ಮನೆಗೆ ಮಾಡ್ಕೊತಾ ಇದೀವಿ. ಸೊ ನಮ್ಮ ಮನೆಗೆ ಬೇಕಾಗುತ್ತೆ ಅಂತ ಇಷ್ಟನ್ನು ಮಾಡ್ಕೊತಾ ಇದೀವಿ. ನೋಡಿ, ಈಗ ನಿಮ್ಗೆ ಒಂದು ಬಾಟ್ಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ ಟ್ರಾನ್ಸ್ಪರೆಂಟ್ ಆಗಿ ಯಾವ ರೀತಿ ಇರುತ್ತೆ ಅಂತ. ಸೊ ನೋಡಿದ್ರಲ್ವಾ ಸೋಪ್ ಆಯಿಲ್ ಯಾವ ರೀತಿ ಮಾಡೋದು ಅಂತ. ಸೊ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೇನಾದ್ರೂ ಡೌಟ್ ಇದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.
ನೋಡಿ, ಇದು ನೆನ್ನೆ ಮಾಡಿಟ್ಕೊಂಡಿರೋ ಸೋಪ್ ಆಯಿಲು ಅದು. ಸೊ ಇದನ್ನ ಹಾಕ್ಬಿಟ್ಟು ಪಾತ್ರೆನ ಯಾವ ರೀತಿ ವಾಶ್ ಮಾಡೋದು ಅಂತ ನಾನು ತೋರಿಸ್ತೀನಿ, ಬನ್ನಿ.
ಬಂದ್ವಿ.
ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನಾನು ಈ ರೀತಿಯಾಗಿ. ಇದಿನ್ನೂ ಎರಡು ದಿನ ಬಿಟ್ಟರೆ ಇನ್ನೂ ಮಂದ ಆಗುತ್ತೆ. ನೋಡಿ, ಈ ರೀತಿಯಾಗಿ ಹಾಕಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ನೋಡಿ, ಈ ರೀತಿಯಾಗಿ ನೀರು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಈ ರೀತಿಯಾಗಿ ಕಲೆ ಇದೆಯಲ್ವಾ, ಸೊ ಇದನ್ನ ಉಜ್ಜೋಣ. ನೋಡಿ, ನೊರೆ ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೊರೆ ಅಂತ. ನೀರು ಹಾಕ್ಕೊಂಡ್ರು ಅಷ್ಟೇ, ಅದೇನು ಇದಾಗಲ್ಲ, ನೊರೆ ಚೆನ್ನಾಗಿ ಬರುತ್ತೆ. ಸೊ ಆರಾಮಾಗಿ ಈ ರೀತಿಯಾಗಿ ಡಿಶ್ ವಾಷರ್ ನಾವು ಮನೇಲೇ ಮಾಡಿಕೊಂಡು ಈ ರೀತಿಯಾಗಿ ಪಾತ್ರೆ ಮತ್ತು ಮನೇಲಿ ಏನಾದರೂ ಟೈಲ್ಸ್ ತೊಳಿಬೇಕಾದ್ರೆ ಆ ರೀತಿಯಾಗಿ ಮಾಡ್ಕೊಬೋದು. ನೋಡಿ, ಇದನ್ನು ಹಾಗೆ ತೊಳೆದು ತೋರಿಸ್ತೀನಿ ನೋಡಿ. ಸೊ ನೋಡಿ, ನೋಡ್ತಾ ಇದ್ದೀರಾ, ನೀಟಾಗಿ ಈ ರೀತಿ ಆಗಿದೆ. ನೋಡಿ, ಇದೇ ರೀತಿಯಾಗಿ ಇಷ್ಟು ಪಾತ್ರೆಗಳನ್ನ ಆರಾಮಾಗಿ ನೀಟಾಗಿ ತೊಳ್ಕೊಬಹುದು. ಏನು ಕಲೆ ಅಥವಾ ಮಚ್ಚೆ ಬರೋ ಥರ ಏನೂ ಇರಲ್ಲ. ಆರಾಮಾಗಿ ಈ ರೀತಿಯಾಗಿ ಡಿಶ್ ವಾಷರ್ನ ಬಳಸಿ ಆರಾಮಾಗಿ ಮಾಡ್ಕೊಬಹುದು. ಸೊ ನೋಡ್ತಾ ಇದ್ದೀರಾ, ಎಲ್ಲ ಪಾತ್ರೆಗಳು ಎಷ್ಟು ನೀಟಾಗಿ ಕಾಣ್ತಾ ಇದೆ. ಈ ರೀತಿಯಾಗಿ ನೀವು ಆರಾಮಾಗಿ ಮನೇಲೆ ಡಿಶ್ ವಾಷರ್ನ ಮಾಡಿಕೊಂಡು ಈ ರೀತಿ ಪಾತ್ರೆನ ಮತ್ತು ಟೈಲ್ಸು ಅಥವಾ ಬಟ್ಟೆಗೆ ವಾಷಿಂಗ್ ಮಿಷಿನ್ಗೆ ಹಾಕಂಗಿದ್ರೂ ಹಾಕ್ಬೋದು. ಈ ರೀತಿಯಾಗಿ ಮಾಡ್ಕೊಬೋದು. ಸೊ ನೋಡೋದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ thank you so much.